ಹಾಗಲಕಾಯಿ ಕಹಿ ಆದರೂ ಸಹ ಇದು ನಮ್ಮ ಆರೋಗ್ಯಕ್ಕೆ ಅದ್ಭುತ ಪ್ರಯೋಜನವನ್ನು ನೀಡುತ್ತೆ. ಹಾಗಲಕಾಯಿ ಅಂದರೆ ಮುಖ ಮುರಿಯೋರೇ ಜಾಸ್ತಿ. ಹಾಗಲಕಾಯಿಯನ್ನು ಇಂಥವರೇ ತಿನ್ನಬೇಕು, ತಿನ್ನಬಾರ್ದು ಅಂತ ಯಾವುದೇ ರೀತಿ ಕಂಡೀಷನ್ಸ್ ಇಲ್ಲ. ಯಾರು ಬೇಕಾದರೂ ಇಷ್ಟಪಟ್ಟರೆ ತಿನ್ನಬಹುದು. ಹಾಗಲಕಾಯಿ ಆರೋಗ್ಯಕ್ಕೆ ಬಹಳ ಉತ್ತಮ. ಇದು ಕಹಿ ತರಕಾರಿ. ಅಷ್ಟೇ ಅಲ್ಲದೆ ಆರೋಗ್ಯ ಸಮಸ್ಯೆಯನ್ನು ಸಹ ದೂರ ಮಾಡುತ್ತೆ. ಮತ್ತು ಇದರಿಂದ ಸೌಂದರ್ಯಕ್ಕೂ ಸಹ ತುಂಬ ಪ್ರಯೋಜನ ಇದೆಯಂತೆ. ಹಾಗಲಕಾಯಿಯನ್ನು ಆ್ಯಂಟಿ ಏಜಿಂಗ್ ಆಗಿ ಉಪಯೋಗ ಮಾಡ್ತಾರೆ. ಹಾಗಲಕಾಯಿಯಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ಇದು ಚರ್ಮವನ್ನು ವಯಸ್ಸಾಗುವಿಕೆಯನ್ನು ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ಅಂದರೆ ಚರ್ಮದಲ್ಲಿ ವಯಸ್ಸಾದಂತೆ ಬರುವಂತಹ ಸುಕ್ಕುಗಟ್ಟುವಿಕೆ, ಇನ್ನು ಮುಂತಾದ ವಯಸ್ಸಾದ ನಂತರ ಕಾಣಿಸುವಂಥ ಚರ್ಮದ ಸಮಸ್ಯೆ ಆಗಿರ್ಬೋದು, ಸುಕ್ಕುಗಟ್ಟುವಿಕೆ ಆಗಿರ್ಬೋದು, ಏನೇ ಆಗಿದ್ರೂ ಸಹ ಇದನ್ನು ಆ್ಯಂಟಿ ಏಜಿಂಗ್ ಆಗಿ ಉಪಯೋಗ ಮಾಡಬಹುದು ವಿಟಮಿನ್ ಸಿ ಸಮೃದ್ಧವಾಗಿರೋದ್ರಿಂದ. ಮತ್ತು ಇದು ರಕ್ತ ಶುದ್ಧೀಕರಣವನ್ನು ಮಾಡುತ್ತೆ. ಹಾಗಲಕಾಯಿಯಲ್ಲಿ ಅದ್ಭುತ ಪ್ರಮಾಣದ ಆ್ಯಂಟಿ ಆಕ್ಸಿಡೆಂಟ್ಗಳು ಇರೋದ್ರಿಂದ ರಕ್ತವನ್ನು ಶುದ್ಧಗೊಳಿಸುತ್ತದೆ ಮತ್ತು ಇದು ತ್ವಚೆಗೆ ಕಾಂತಿಯನ್ನು ತರುತ್ತೆ. ಇದನ್ನು ನಾವು ಮುಖಕ್ಕೆ ಸಹ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಮುಖದ ಕಾಂತಿ ಹೆಚ್ಚಾಗುತ್ತೆ. ಒಂದು ಸ್ಪೂನ್ ಹಾಗಲಕಾಯಿಯ ಜ್ಯೂಸ್ ಜೊತೆ ಒಂದು ಸ್ಪೂನ್ ಕಿತ್ತಳೆ ಹಣ್ಣಿನ ರಸವನ್ನು ಸಹ ಮಿಶ್ರಣ ಮಾಡಿ ಅದನ್ನು ನಾವು ಚರ್ಮಕ್ಕೆ ಲೇಪಿಸ್ಕೊಳ್ಳೋದ್ರಿಂದ ಚರ್ಮದ ಕಾಂತಿ ಸಹ ಹೆಚ್ಚಾಗುತ್ತೆ. ಇನ್ನು ಬ್ಯಾಕ್ಟೀರಿಯಾ ವಿರೋಧಿ ಕೂಡ ಹೌದು. ಚರ್ಮ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸುತ್ತೆ ಈ ಹಾಗಲಕಾಯಿಯ ಜ್ಯೂಸನ್ನು ಕುಡಿಯೋದ್ರಿಂದ. ಪ್ರತಿದಿನ ನಾವು ಅಥವಾ ವಾರದಲ್ಲಿ ಒಮ್ಮೆ ಆದರೂ, ತಿಂಗಳಿಗೆ ಒಂದು ಸಲ ಆದರೂ ಹಾಗಲಕಾಯಿಯ ಜ್ಯೂಸನ್ನು ನಾವು ಕುಡಿಬೇಕಾಗತ್ತೆ. ಇದರಿಂದ ಬ್ಯಾಕ್ಟೀರಿಯಾ ವಿರೋಧಿ ಗುಣ ಇರೋದ್ರಿಂದ ಹಲವು ಸಮಸ್ಯೆಗಳನ್ನು, ಚರ್ಮ ಸಂಬಂಧಿತ ಸಮಸ್ಯೆಗಳನ್ನು ದೂರ ಇಡುತ್ತೆ. ಇನ್ನು ಇದನ್ನು ನೆತ್ತಿಗೆ, ತಲೆಗೆ ಸಹ ಅಪ್ಲೈ ಮಾಡಬಹುದು. ತೆಂಗಿನಕಾಯಿ ಎಣ್ಣೆ ಜೊತೆ ಹಾಗಲಕಾಯಿಯ ರಸವನ್ನು ಸಹ ಮಿಶ್ರಣ ಮಾಡಿ ನಮ್ಮ ನೆತ್ತಿಗೆ ಅಪ್ಲೈ ಮಾಡಬಹುದು. ಅರ್ಧ ಕಪ್ ಮೊಸರಿನ ಜೊತೆ ಹಾಗಲಕಾಯಿಯ ರಸವನ್ನು ಸೇರಿಸಿ ತಲೆಗೆ, ಕೂದಲಿಗೆ ಹಚ್ಚೋದ್ರಿಂದ ಕೂದಲಿನ ಸಮಸ್ಯೆ ಏನಿರುತ್ತೆ, ಹೊಟ್ಟಿನ ಸಮಸ್ಯೆ ಆಗಿರ್ಬೋದು, ಕೂದಲು ಚೆನ್ನಾಗಿ ಬೆಳೀತಾ ಇಲ್ಲ ಅಂತ ಹೇಳಿರ್ಬೋದು, ಕೂದಲಿನ ಸಮಸ್ಯೆ ಏನೇ ಆಗಿದ್ರೂ ಸಹ ಅದನ್ನು ತಡೆಯೋದಕ್ಕೆ ಈ ಹಾಗಲಕಾಯಿ ನಮಗೆ ಸಹಾಯ ಮಾಡುತ್ತೆ.
ಕೇಳಿದ್ರಲ್ಲ, ಹಾಗಲಕಾಯಿಯನ್ನು ತಿನ್ನೋದ್ರ ಜೊತೆ ನಮ್ಮ ಮುಖಕ್ಕೆ, ತಲೆ ಕೂದಲಿಗೆ ಆಗಿರ್ಬೋದು, ನಾವು ಅಪ್ಲೈ ಮಾಡೋದ್ರಿಂದ ಚರ್ಮದ ಕಾಂತಿಯನ್ನು ಸಹ ಅದು ವೃದ್ಧಿಸುತ್ತೆ. ಇದರಲ್ಲಿ ಆ್ಯಂಟಿ ಏಜಿಂಗ್ ಗುಣ ಇರೋದ್ರಿಂದ ವಯಸ್ಸಾದರೂ ಸಹ ಅದನ್ನು ಮರೆಮಾಚುತ್ತೆ. ಇದಿಷ್ಟು ಹಾಗಲಕಾಯಿಯ ಅದ್ಭುತ ಬೆನಿಫಿಟ್ಸ್. ಕೊನೆಯದಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿದರೆ like, subscribe, share.